Welcome to Vidnyana Jagattu. ಪ್ರಿಯ ವಿದ್ಯಾರ್ಥಿಗಳು, ಇವತ್ತು ನಾವು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಅನ್ನೋಂಥ ಪಾಠವನ್ನು ನೋಡ್ತಾ ಹೋಗೋಣ ಬನ್ನಿ ಹಾಗಾದರೆ. ಮಾನವನ ಕಣ್ಣು ಅತ್ಯಂತ ವಿಶಿಷ್ಟವಾದಂಥ ಜ್ಞಾನೇಂದ್ರಿಯ. ಈ ಜ್ಞಾನೇಂದ್ರಿಯನೇ ಇಡೀ ಜಗತ್ತನ್ನು ನೋಡಲಿಕ್ಕೆ ಅತ್ಯಂತ ಪ್ರಮುಖವಾದ ಭಾಗವಾಗಿದೆ. ಇದು ಕ್ಯಾಮ್ರಾದಂತೆ ವರ್ತಿಸ್ತದೆ. ನಾವು ನೋಡುವಂಥ ಪ್ರತಿಯೊಂದು ವಸ್ತುವಿನ ದೂರ, ಬಣ್ಣ, ಆಕಾರ, ಎಷ್ಟು ವೇಗವಾಗಿ ಚಲಿಸ್ತಿದೆ ಅನ್ನುವಂಥ ಎಲ್ಲ ಮಾಹಿತಿಯನ್ನು ಮೆದುಳಿಗೆ ಕಳಿಸುವಂಥ ಕೆಲಸ ಮಾಡ್ತದೆ. ಕಣ್ಣಿನ ಮೆಗಾ ಫಿಕ್ಸಲೇಷನ್ ಹೇಳಿದರೆ 576 ಮೆಗಾ ಪಿಕ್ಸೆಲ್ ಅಂತ ಹೇಳ್ತಾರೆ. ನಮ್ಮಲ್ಲಿರುವಂಥ ಅತ್ಯಂತ ಬೆಸ್ಟ್ ಕ್ಯಾಮ್ರಾನು ಸಹ ಇದರ 1/4 ಇಲ್ಲ ಅಂತ. ಅಂದರೆ ಅಷ್ಟೊಂದು ವಿಶಿಷ್ಟವಾದಂಥ ರಚನೆ ನಮ್ಮ ಕಣ್ಣಾಗಿದೆ ಅಂತ. ಹಾಗಾದರೆ ಕಣ್ಣಿನ ರಚನೆ ಹೇಗದ? ಅದು ಅತ್ಯಂತ ಪ್ರಮುಖವಾದಂಥ ಜ್ಞಾನೇಂದ್ರಿಯ. ಯಾಕಂದರೆ ಜ್ಞಾನೇಂದ್ರಿಯಾನಾಂ ನಯನಂ ಪ್ರಧಾನಂ ಅಂತ ಹೇಳ್ತಾರೆ. ನಾವು ಮಾಡುವಂಥ ಎಲ್ಲ ಕೆಲಸವನ್ನು ನೋಡಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಹಾಗಾದರೆ ಅದರ ರಚನೆ ಹೇಗಿದೆ, ಅದರ ಕಾರ್ಯ ಹೇಗಿದೆ ಅಂತ ನೋಡೋಣ. ಅದರ ಮೊದಲನೇ ಭಾಗ ಕಾರ್ನಿಯಾ ಅಂತ ಹೇಳ್ತೀವಿ, ವರ್ಣಪಟಲ, ಮಸೂರ. ಆ ಮಸೂರನ್ನ ಮುಂಭಾಗದಲ್ಲಿ ಪಾಪೆ ಅಂತ ಹೇಳ್ತೀವಿ. ಮಸೂರನ್ನು ಹಿಡ್ಕೊಂಡಿರುವಂಥ ಸ್ನಾಯುಗಳು ಸಿಲಿಯರಿ ಸ್ನಾಯುಗಳು ಅಂತ. ಮಸೂರದ ಮುಂಭಾಗದಲ್ಲಿರುವಂಥ ರಸ ಜಲರಸಧಾತು, ಕಾಚಕ ರಸಧಾತು ಅಂತ ಹೇಳ್ತೀವಿ. ಆಮೇಲೆ ಅಕ್ಷಿಪಟಲ, ಕ್ಷಾಕ್ಷುಕ ನರ, ಹಾಗೆ ಅಂತಃಪ್ರದೇಶ ಅಂತ. ಹಾಗಾದರೆ ಈ ಎಲ್ಲ ಭಾಗಗಳನ್ನು ಸ್ವಲ್ಪ ವಿವರಣಾತ್ಮಕವಾಗಿ ನೋಡೋಣ. ಕಣ್ಣಿನ ವಕ್ರವಾದ ಮುಂಭಾಗ, ಇದು ಪಾರದರ್ಶಕವಾದಂಥ ಭಾಗವಾಗಿರ್ತದೆ. ಕಣ್ಣಿನ ಮುಂಭಾಗವನ್ನು ಇದು ಆವರಿಸಿರ್ತದೆ. ಇದರ ಮೂಲಕನೇ ಬೆಳಕು ಕಣ್ಣನ್ನು ಪ್ರವೇಶ ಮಾಡ್ತದೆ. ಹಾಗಾಗಿ ಇದು ಸೂಕ್ಷ್ಮಾಣುಜೀವಿಗಳಿಂದ ಕಣ್ಣನ್ನು ರಕ್ಷಣೆ ಮಾಡೋ ಭಾಗನೂ ಹೌದು. ಕಣ್ಣಿನ ಮಸೂರ ವಿಶಿಷ್ಟವಾದಂಥ ಮಸೂರ. ಇದು ಪೀನ ಮಸೂರವಾಗಿದ್ದರೂ ಸಹ ಅತ್ಯಂತ ಫ್ಲೆಕ್ಸಿಬಲ್, ಅಂದರೆ ಹಿಗ್ಗುವ ಕುಗ್ಗುವ ಗುಣವನ್ನು ಹೊಂದಿರುವಂತಹ ಮಸೂರವಾಗಿದೆ. ಈ ಮಸೂರ ನಾವು ಸಮೀಪದ ವಸ್ತುಗಳನ್ನು ನೋಡುವಾಗ, ದೂರದ ವಸ್ತುಗಳನ್ನು ನೋಡುವಾಗ ತನ್ನ ಸಂಗಮ ಬಿಂದುವನ್ನು ಹೊಂದಿಸಿಕೊಳ್ಳುವ ಮೂಲಕ ನಿಖರವಾದ ಸ್ಪಷ್ಟವಾದ ಚಿತ್ರವನ್ನು ಪಡೀಲಿಕ್ಕೆ ಇದು ಸಹಾಯ ಮಾಡ್ತದೆ. ತನ್ನ ಆಕಾರವನ್ನು ಇದು ಬದಲಿಸಬಲ್ಲದು. ಹಾಗೆಯೇ ಕಣ್ಣಿಗೆ ಬಣ್ಣ ಕೊಡುವಂಥ ಭಾಗ ವರ್ಣಪಟಲ ಅಥವಾ ಐರಿಸ್ ಅಂತ ಹೇಳ್ತೀವಿ. ಈ ಭಾಗ ಬಣ್ಣವನ್ನು ಕೊಡ್ತದ. ಹಾಗೆಯೇ ಪಾಪೆಯ ಆಕಾರ ಹೆಚ್ಚು ಕಮ್ಮಿ ಮಾಡುವಲ್ಲಿ ಇದು ಸಹಾಯನೂ ಮಾಡ್ತದ ಅಂತ. ಇನ್ನು ಪಾಪೆ ಬಗ್ಗೆ ಬಂದರೆ, ಪಾಪೆ ಅನ್ನೋದು ಸಣ್ಣವಾದಂಥ ರಂಧ್ರ. ಇದರ ಮೂಲಕ ಬೆಳಕು ಕಣ್ಣಿನ ಒಳಭಾಗವನ್ನು ಪ್ರವೇಶ ಮಾಡ್ತದ. ಕಣ್ಣಿನೊಳಗೆ ಎಷ್ಟು ಬೆಳಕು ಬರಬೇಕು ಅನ್ನೋದನ್ನು ನಿರ್ಧರಿಸುವ ಭಾಗನೇ ಪಾಪೆ.
ಇದು ಕತ್ತಲಿನ ಭಾಗಕ್ಕೆ ಹೋದರೆ ಅಥವಾ ಬೆಳಕು ಕಡಿಮೆ ಇರುವಂಥ ಭಾಗದಲ್ಲಿ ನಾವು ಹೋದರೆ ಆವಾಗ ನಮ್ಮ ಪಾಪೆ ತುಂಬ ದೊಡ್ಡದಾಗ್ತದೆ. ಯಾಕಂದರೆ ಕಣ್ಣಿನ ಒಳಗಡೆ ಬೆಳಕು ಹೆಚ್ಚು ಪ್ರಮಾಣದಲ್ಲಿ ಬರಲಿಕ್ಕೆ ಇದು ಸಹಾಯ ಮಾಡ್ತದೆ. ಆ ಮೂಲಕ ನಾವು ಆ ಕತ್ತಲಲ್ಲೂ ಸಹ ಮಂದವಾಗಿ ವಸ್ತುಗಳನ್ನು ಕಾಣಲಿಕ್ಕೆ ಸಹಾಯ ಮಾಡ್ತದೆ. ಅಂದರೆ ಇಲ್ಲಿರುವಂಥ ವರ್ಣಪಟಲದ ಸ್ನಾಯುಗಳು ಅದನ್ನು ಹಿಗ್ಗಿಸುವಂಗೆ ಹೆಲ್ಪ್ ಮಾಡ್ತವೆ. ಅದರಿಂದ ಬೆಳಕು ಒಳಗೆ ಬರಲಿಕ್ಕೆ ಸಹಾಯ ಆಗ್ತದೆ ಮತ್ತು ವಸ್ತುಗಳು ಸ್ಪಷ್ಟವಾಗಿ ಗೋಚರಿಸ್ತವೆ. ಅದೇ ನಾವು ಅತ್ಯಂತ ಪ್ರಕಾಶಮಾನವಾದ ಬೆಳಕಿಗೆ ಹೋದರೆ ಪಾಪೆ ತುಂಬ ಚಿಕ್ಕದಾಗ್ತಾ ಹೋಗ್ತದೆ. ಯಾಕಂದರೆ ಪಾಪೆ ಒಳಗಡೆ ಬೆಳಕಿನ ಪ್ರಮಾಣ ಹೆಚ್ಚು ಬಿದ್ದರೆ ಅಕ್ಷಿಪಟಲದಲ್ಲಿರುವಂಥ ಜೀವಕೋಶಗಳು ನಾಶ ಆಗ್ತವೆ, ನಷ್ಟ ಆಗ್ತವೆ. ಹಾಗಾಗಿ ಪಾಪೆ ಒಳಗಡೆ ಹೋಗುವಂಥ ಬೆಳಕಿನ ಪ್ರಮಾಣವನ್ನು ನಿಯಂತ್ರಣ ಮಾಡ್ತದೆ. ಈ ಮೂಲಕ ಒಳಗಿನ ಕಣ್ಣಿನ ರಕ್ಷಣೆ ಮಾಡುವಂಥ ಕೆಲಸ ಈ ಪಾಪೆದು. ಇನ್ನು ಮಸೂರದ ಮೇಲಿರುವಂಥ ಸ್ನಾಯುಗಳನ್ನು ಸಿಲಿಯರಿ ಸ್ನಾಯುಗಳು ಅಂತ ಕರಿತೀವಿ. ಈ ಸ್ನಾಯುಗಳು ಕುಗ್ಗುವ ಮತ್ತು ಹಿಗ್ಗುವ ಮೂಲಕ ಮಸೂರದ ಆಕಾರವನ್ನು ಬದಲಿಸ್ತವೆ. ಹಾಗೆಯೇ ಸಂಗಮ ಬಿಂದುವನ್ನು ಸಹ ಬದಲಾಯಿಸ್ತವೆ, ಸಂಗಮ ಬಿಂದುವರ ಬದಲಾಯಿಸ್ತವೆ. ಇನ್ನು ಅಕ್ಷಿಪಟಲ ತುಂಬ ಮುಖ್ಯವಾದಂಥ ಭಾಗ. ಈ ಭಾಗದಲ್ಲಿ ಬೆಳಕನ ಸಂವೇದನೆ ಹೊಂದಿರುವಂಥ ಹಲವಾರು ಕೋಶಗಳನ್ನು ಹೊಂದಿರ್ತವೆ. ಅದರ ಮೇಲೆ ಬೆಳಕು ಬಿದ್ದಾಗ ಆ ಬೆಳಕಿನ ಸಂವೇದನೆಯನ್ನ ವಿದ್ಯುತ್ ಸಂವೇಗಗಳಾಗಿ ಪರಿವರ್ತನೆ ಮಾಡ್ತವೆ. ಅಂದರೆ ಬೆಳಕಿನ ಶಕ್ತಿ ಇಲ್ಲಿ ರಾಸಾಯನಿಕ ಸಂಕೇತಗಳಾಗಿ ಬದಲಾವಣೆ ಆಗ್ತದೆ. ಈ ರಾಸಾಯನಿಕ ಸಂಕೇತಗಳು ನರಗಳ ಮೂಲಕ, that is ಚಾಕ್ಷುಕ ನರಗಳ ಮೂಲಕ ಮೆದುಳಿಗೆ ಹೋಗ್ತವೆ. ಈ ರೆಟಿನ್ದಾಗಿರುವಂಥ ಕೋಶಗಳನ್ನು ಎರಡು ಥರ ಕೋಶಗಳು ಅಂತ ಹೇಳ್ತೀವಿ, ರಾಡ್ ಮತ್ತು ಕೋನ್ಗಳು ಅಂತ. ರಾಡ್ಗಳು ಬೆಳಕನ್ನು ಗ್ರಹಿಸ್ತವೆ, ಆದರೆ ಬಣ್ಣಗಳನ್ನು ಗ್ರಹಿಸ್ಲಿಕ್ಕೆ ಬರಲ್ಲ. ಆದರೆ ಕೋನ್ಗಳು ತುಂಬ ಚೆನ್ನಾಗಿ ಅವು ಬಣ್ಣಗಳನ್ನು ಸಹ ಗ್ರಹಿಸ್ತವೆ ಮತ್ತು ಬೆಳಕನ್ನು ಸಹ ಗ್ರಹಿಸ್ತವೆ. ಅಂದರೆ ಸಾಮಾನ್ಯವಾಗಿ ನಾವು ನೋಡುವಾಗ ಎಲ್ಲ ರೀತಿಯ ಬಣ್ಣಗಳು ಕಾಣಿಸ್ತಾ ಇದ್ದಾವೆ ಅಂದರೆ ಹೆಚ್ಚಾಗಿ ನಾವು ಕೋನ್ಗಳನ್ನು ಬಳಸ್ತಿದ್ದೀವಿ ಅಂತ. ಇನ್ನು ಅಲ್ಲಿರುವಂಥ ಈ ರಾಡ್ ಮತ್ತು ಕೋನ್ ಕೋಶಗಳು ಈ ಬೆಳಕಿನ ಸಂವೇದನೆ ಆ ಚಿತ್ರವನ್ನು ಎಲೆಕ್ಟ್ರಿಕಲ್ ಸಿಗ್ನಲ್ಗಳಾಗಿ, ವಿದ್ಯುತ್ ಸಂಕೇತಗಳಾಗಿ ಕ್ಷಾಕ್ಷುಕ ನರಗಳ ಮೂಲಕ ಮಹಾಮಸ್ತಿಷ್ಕ ಕಳಿಸ್ತವೆ. ಈ ಅಂಧ ಪ್ರದೇಶ ಅಂತ ಹೇಳ್ತೀವಲ್ಲ, ಈ ಅಂಧ ಪ್ರದೇಶ ಅಂದರೆ ಏನು ಅಂತಂದರೆ ಕ್ಷಾಕ್ಷುಕ ನರಗಳು ಹಾದು ಹೋಗುವಂಥ ಭಾಗವನ್ನು ಅಂಧ ಪ್ರದೇಶ ಅಂತ ಕರಿತೀವಿ. ಈ ಭಾಗದಲ್ಲಿ ಬೀಳುವ ಯಾವುದೇ ಚಿತ್ರಗಳನ್ನು ರೆಟಿನಾ ಸೆರೆ ಹಿಡಲಿಕ್ಕೆ ಆಗೋದಿಲ್ಲ, ಆದ್ದರಿಂದ ಅದನ್ನು ಅಂಧ ಪ್ರದೇಶ ಅಂತ ಕರಿತೀವಿ. ಇನ್ನು ಮಸೂರ ಮತ್ತು ಕಾರ್ನಿಯಾದ ಮಧ್ಯಭಾಗದಲ್ಲಿರುವಂಥ ಖಾಲಿ ಜಾಗದಲ್ಲಿ ರಸ ತುಂಬಿರ್ತದೆ, ಅದನ್ನು ಜಲರಸಧಾತು ಅಂತ ಕರಿತೀವಿ. ಇದು ಕಾರ್ನಿಯಾದ ಆಕಾರವನ್ನ ನಿಯಂತ್ರಿಸ್ತದೆ. ಹಾಗೆಯೇ ಕಣ್ಣಿಗೆ ನ್ಯೂಟ್ರಿಷನ್ ಅಂದರೆ ಪೋಷಕಾಂಶಗಳನ್ನು ಒದಗಿಸುವಂಥ ಕೆಲಸವನ್ನು ಸಹ ಇದು ಮಾಡ್ತದೆ. ಹಾಗೆಯೇ ಆಕಾರವನ್ನು ಸರಿಯಾಗಿಟ್ಕೋತದೆ. ಇನ್ನು ಒಳಗಡೆ ಇರುವಂಥ ಕಾಚಕರಸದ ಕೆಲಸನೂ ಅದೇ ಅಂತ. ಇನ್ನು ಕಣ್ಣಿನ ಮಸೂರದ ಸ್ಪೆಷಾಲಿಟಿ ಅಂದರೆ ಅದು ತನ್ನ ಸಂಗಮ ದೂರವನ್ನು ಬದಲಾಯಿಸಬಲ್ಲದು. ನಾವು ಸಮೀಪದ ವಸ್ತುಗಳನ್ನು ನೋಡ್ತಿರ್ತೀವಿ, ದೂರದ ವಸ್ತುಗಳನ್ನು ನೋಡ್ತಿರ್ತೀವಿ. ಆ ಒಂದು ಸಮಯದಲ್ಲಿ ಈ ಸ್ನಾಯುಗಳ ಸಹಾಯದಿಂದ ಸರಿಯಾದ ಚಿತ್ರವನ್ನು ಪಡೀಲಿಕ್ಕೆ ಈ ಮಸೂರ ತನ್ನ ಸಂಗಮ ದೂರವನ್ನು ಹೊಂದಿಸಿಕೊಳ್ಳುತ್ತದೆ. ಆ ಮೂಲಕ ಸರಿಯಾದ ಸ್ಪಷ್ಟವಾದ ಚಿತ್ರವನ್ನು ಪಡೆದುಕೊಳ್ಳುತ್ತದೆ. ತುಂಬ ದೂರದಾಗಿದ್ದರೆ ಅಲ್ಲಿರುವಂಥ ಸ್ನಾಯುಗಳು ರಿಲ್ಯಾಕ್ಸ್ ಆಗ್ತವೆ. ಅದರಿಂದ ಮಸೂರದ ವಕ್ರತೆ ಕಡಿಮೆ ಆಗ್ತಾ ಹೋಗ್ತದೆ. ಹಾಗಾಗಿ ಚಿತ್ರ ತುಂಬ ಚೆನ್ನಾಗಿ ಕಾಣಿಸ್ತದೆ. ಆದರೆ ವಸ್ತು ಕಣ್ಣಿಗೆ ಹತ್ತಿರ ಬಂದರೆ ಆವಾಗ ಕಣ್ಣಿನ ಸ್ನಾಯುಗಳು ಒತ್ತಡವನ್ನು ಹೇರ್ತವೆ. ಇದರಿಂದ ಮಸೂರದ ವಕ್ರತೆ ಹೆಚ್ಚಾಗ್ತದೆ. ಆ ಮೂಲಕ ಅದು ಸಂಗಮ ದೂರವನ್ನು ಹೊಂದಿಸಿಕೊಂಡು ಸ್ಪಷ್ಟವಾದ ಚಿತ್ರವನ್ನು ಪಡ್ಕೋತದೆ. ಅಂದರೆ ದೂರದ ವಸ್ತುಗಳನ್ನ ನೋಡುವಾಗ ಕಣ್ಣಿನ ವಕ್ರತೆ ಕಡಿಮೆ ಆಗ್ತದೆ, ಸಮೀಪದ ವಸ್ತುಗಳನ್ನ ನೋಡುವಾಗ ಕಣ್ಣಿನ ವಕ್ರತೆ ಹೆಚ್ಚಾಗ್ತದ. ಕಣ್ಣಿನ ದೂರ ಬಿಂದು ಅಂದರೆ ಅತ್ಯಂತ ದೂರದವರೆಗೆ ಎಲ್ಲಿವರೆಗೆ ಕಣ್ಣು ಸ್ಪಷ್ಟವಾಗಿ ಕಣ್ಣಿಗೆ ನೋವಾಗದಂತೆ ಸರಿಯಾಗಿ ಕಾಣ್ಬೋದು ಅಂತ ಕೇಳಿದ್ರೆ ಅನಂತ ದೂರ ಅಂತಲೇ ಹೇಳ್ಬೋದು. ಯಾಕಂದರೆ ಕಣ್ಣು ಸ್ಪಷ್ಟವಾಗಿ ಅತ್ಯಂತ ದೂರದವರೆಗೆ ನೋಡ್ಬೋದು. ಇನ್ನು ಸಮೀಪ ಬಿಂದು ಎಷ್ಟು, ಯಾವ ಕನಿಷ್ಠ ದೂರದಲ್ಲಿ ವಸ್ತುವನ್ನು ಕಣ್ಣಿಗೆ ಯಾವುದೇ ರೀತಿಯ ನೋವಾಗದಂತೆ ಸರಿಯಾಗಿ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ, ಅದನ್ನು ಸಮೀಪ ಬಿಂದು ಅಂತ ಕರಿತೀವಿ. ಇದನ್ನು ಸಾಮಾನ್ಯವಾಗಿ ನಾವು 25 ಸೆಂಟಿಮೀಟರ್ಗಳು ಅಂತ ಕರಿತೀವಿ. ಅದಕ್ಕಿಂತ ಸಮೀಪದಲ್ಲಿ ನಾವು ಯಾವುದೇ ವಸ್ತುಗಳನ್ನ ತಂದಾಗ ಕಣ್ಣು ಮಸ್ಕಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಮತ್ತು ಕಣ್ಣಿಗೆ ನೋವು ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಅದಕ್ಕಿಂತ ಸಮೀಪ ತಂದರೆ ಸರಿಯಾಗೋದಿಲ್ಲ, ಸರಿಯಾಗಿ ಕಾಣೋದಿಲ್ಲ ಅಂತ. ಹಾಗಾಗಿ ಈ ಸರಿಯಾದ ಡಿಸ್ಟೆನ್ಸ್ ಎಷ್ಟು ಅಂತಂದರೆ 25 ಸೆಂಟಿಮೀಟರ್ಗಳು ಅಂತ. ಇನ್ನು ಕಣ್ಣಿಗೆ ಹಲವಾರು ರೀತಿಯ ರೋಗಗಳು ಕಾಣಿಸ್ಕೊತವೆ. ಅದರಲ್ಲಿ ಒಂದೇದು ಕ್ಯಾಟ್ರಾಕ್ಟ್ ಅಥವಾ ಮೋತಿಬಿಂದು ಅಂತ ಹೇಳ್ತೀವಿ. ಕಣ್ಣಿನ ಈ ಮಸೂರದ ಮೇಲ್ಭಾಗದಲ್ಲಿ ಹಾಲಿನಂಥ ಬಿಳಿ ಪದರು ಕಾಣಿಸ್ಕೊತದ. ಇದನ್ನ ಕ್ಯಾಟ್ರಾಕ್ಟ್ ಅಥವಾ ಮೋತಿಬಿಂದು ಅಂತ ಕರಿತೀವಿ. ಇದನ್ನ ಆಪರೇಷನ್ ಮೂಲಕ, ಶಸ್ತ್ರಚಿಕಿತ್ಸೆಯ ಮೂಲಕ ಸರಿ ಮಾಡಬಹುದು. ಕಣ್ಣಿನಲ್ಲಿ ಸಾಮಾನ್ಯವಾಗಿ ಮೂರು ರೀತಿಯ ನಾವು ಪ್ರಾಬ್ಲಮ್ಸ್ಗಳನ್ನು ಕಾಣ್ತೀವಿ ಅಥವಾ ಕಣ್ಣಿನ ದೋಷಗಳು ಅಂತ ಹೇಳ್ತೀವಿ. ಒಂದು ಸಮೀಪ ದೃಷ್ಟಿ, ದೂರದೃಷ್ಟಿ ಮತ್ತು ಪ್ರೆಸ್ಬಯೋಪಿಯಾ ಅಂತ. ಸೊ ಸಮೀಪ ದೃಷ್ಟಿ ಅಂತಂದ್ರೇನು? ಸಮೀಪ ದೃಷ್ಟಿ ಅಂತಂದ್ರೆ ಅದರ ಹೆಸರು ಹೇಳುವಂಗೆ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಗೋಚರಿಸ್ತವೆ, ಆದರೆ ದೂರದ ವಸ್ತುಗಳು ಅಸ್ಪಷ್ಟವಾಗಿ ಕಾಣಿಸ್ತವೆ.
ಸಮೀಪ ದೃಷ್ಟಿಯಲ್ಲಿ ಅನಂತ ದೂರದಿಂದ ಬರುವಂಥ ಅಥವಾ ದೂರದ ವಸ್ತುಗಳಿಂದ ಬರುವಂಥ ಬೆಳಕಿನ ಕಿರಣಗಳು ರೆಟಿನಾಕ್ಕೆ ಹೋಗೋಕ್ಕಿಂತ ಮೊದಲೇ ಕೇಂದ್ರೀಕರಣ ಆಗಿಬಿಡ್ತವೆ. ಅದರಿಂದ ವಸ್ತು ನಮಗೆ ಅಸ್ಪಷ್ಟವಾಗಿ ಕಾಣಿಸ್ತದೆ. ಹಾಗಾದರೆ ಇದನ್ನು ಸರಿ ಮಾಡೋದು ಹೇಗೆ? ಸರಿ ಮಾಡೋದು ಹೇಗೆ ಅಂತಂದರೆ ನಿಮ್ನ ಮಸೂರವನ್ನು ಬಳಸಿ ಇದನ್ನು ಸರಿ ಮಾಡ್ಬೋದು. ನಿಮ್ನ ಮಸೂರ ಬೆಳಕನ್ನು ವಿಕೇಂದ್ರೀಕರಿಸ್ತದೆ. ಅದರಿಂದ ಮಸೂರದ ಮೇಲೆ ಬೀಳುವಂಥ ಬೆಳಕಿನ ಕಿರಣಗಳು ಕೇಂದ್ರೀಕರಣ ಆಗದೆ ವಿಕೇಂದ್ರೀಕರಣ ಆಗಿ ಅವು ರೆಟಿನಾದ ಮೇಲೆ ಹೊಂದಾಣಿಕೆ ಆಗ್ತವೆ. ಹಾಗಾದರೆ ಈ ಸಮೀಪ ದೃಷ್ಟಿ ಬರಲಿಕ್ಕೆ ಕಾರಣ ಏನು ಅಂತಂದರೆ ಈ ನಮ್ಮ ಐಲೆನ್ಸ್ದ ಕರ್ವೇಚರ್ ಅಂದರೆ ವಕ್ರತೆ ಸರಿಯಾಗಿದ್ದಿದ್ದಿಲ್ಲ ಅಂದರೆ ಕಣ್ಣಿನ ಮಸೂರದ ವಕ್ರತೆ ಪ್ರಾಬ್ಲಮ್ ಆದಾಗ, ಇನ್ನೊಂದು ಈ ನಮ್ಮ ಕಣ್ಣಿನ ಆಕಾರದಲ್ಲಾಗುವಂಥ ಬದಲಾವಣೆಯೂ ಸಹ ಸಮೀಪ ದೃಷ್ಟಿಗೆ ಕಾರಣ ಆಗ್ತದ ಅಂತ. ಇನ್ನು ದೂರದೃಷ್ಟಿ ಅಂದ್ರೆ ಏನು? ದೂರದೃಷ್ಟಿ ಅಂತಂದರೆ ಅದರ ಹೆಸರು ಹೇಳೋಂಗೆ ದೂರದ ದೃಷ್ಟಿ ಚೆನ್ನಾಗಿರ್ತದ. ಅಂದರೆ ದೂರದ ವಸ್ತುಗಳನ್ನ ಇವರು ಸ್ಪಷ್ಟವಾಗಿ ಕಾಣಿಸ್ತವೆ, ಅದರ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸೋದಿಲ್ಲ. ಹಾಗಾಗಿ 25 ಸೆಂಟಿಮೀಟರ್ ಇರುವಂಥ ಅಂದರೆ ವಸ್ತುಗಳು ಸರಿಯಾಗಿ ನಮ್ಗೆ ಕಾಣಬೇಕು. ಆದರೆ 25 ಸೆಂಟಿಮೀಟರ್ ದೂರದಲ್ಲಿರುವಂಥ ವಸ್ತುಗಳು ಸರಿಯಾಗಿ ಕಾಣೋದಿಲ್ಲ. ಅದಕ್ಕಿಂತ ದೂರ ಹಿಡಿದಾಗ ಮಾತ್ರ ಅವು ಸರಿಯಾಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇದರರ್ಥ ಅವರು ಸಮೀಪದ ಬಿಂದು ದೂರಕ್ಕೆ ಸರಿಯುತ್ತಿದೆ, ಹಾಗಾಗಿ ದೂರದೃಷ್ಟಿ ಚೆನ್ನಾಗಿದೆ, ಸಮೀಪದ ದೃಷ್ಟಿ ಸರಿಯಾಗಿಲ್ಲ ಅಂತ ಅಂದಂಗಾಯ್ತು ಅಂತ. ಇಲ್ಲಿ ಆಗ್ತಿರುವಂಥ ಪ್ರಾಬ್ಲಮ್ ಏನು ಅಂತಂದರೆ ಸಮೀಪದ ವಸ್ತುಗಳಿಂದ ಬರುವಂಥ ಬೆಳಕಿನ ಕಿರಣಗಳು ರೆಟಿನಾಗಿಂತ ಹಿಂದೆ ಭಾಗದಲ್ಲಿ ಹೋಗಿ ಕೂಡೋದ್ರಿಂದ ಈ ಪ್ರಾಬ್ಲಮ್ ಬರ್ತದೆ. ಇನ್ನು ಸರಿ ಮಾಡಲಿಕ್ಕೆ ಪೀನ ಮಸೂರವನ್ನು ಬಳಸಿದರೆ ಸರಿ ಆಗ್ತದೆ. ಸೊ ಪೀನ ಮಸೂರ ಬೆಳಕನ್ನು ಕೇಂದ್ರೀಕರಿಸಿ ರೆಟಿನಾದ ಮೇಲೆ ಕೇಂದ್ರೀಕರಣ ಆಗೋಂಗೆ ಮಾಡ್ತದೆ ಅಂತ. ಹಾಗಾದರೆ ಈ ದೂರದೃಷ್ಟಿಗೆ ಕಾರಣ ಏನು? ಸೊ ಇದಕ್ಕೆ ಎರಡು ಮುಖ್ಯವಾದಂಥ ಕಾರಣಗಳು ಇಲ್ಲಿ ಕಾಣಿಸ್ಕೊತವೆ. ಯಾವುದು ಅಂತಂದರೆ, ನಂಬರ್ 1, ಮಸೂರದ ಸಂಗಮ ದೂರ ಹೆಚ್ಚಾಗಿದೆ ಅಥವಾ ಐಬಾಲ್ ಅಂದರೆ ಮಸೂರದ ವಕ್ರತೆಯಲ್ಲಿ ಸಣ್ಣದಾಗಿದೆ, ಮಸೂರ ಸಣ್ಣದಾಗಿದೆ ಅಂತ. ಇನ್ನು ಪ್ರೆಸ್ಬಯೋಫಿಯಾ ಅಂತಂದ್ರೆ ಏನು? ಪ್ರೆಸ್ಬಯೋಫಿಯಾ ಅಂತಂದರೆ ಈ ಕಣ್ಣಿನ ಸಂಗಮ ದೂರದಲ್ಲಿ ಆಗಿರುವಂಥ ವ್ಯತ್ಯಾಸಗಳು, ಕಣ್ಣಿನ ಆಕಾರದಲ್ಲಿ ಆಗಿರುವಂಥ ವ್ಯತ್ಯಾಸಗಳು. ಕಾರಣ ಏನು ಅಂತಂದರೆ ಎರಡು ಮುಖ್ಯವಾದ ಕಾರಣ ಯಾವ ಅಂತಂದರೆ, ಒಂದು ಸಿಲಿಯರಿ ಸ್ನಾಯುಗಳು ದುರ್ಬಲ ಆಗ್ತವೆ, ಅದರಿಂದ ಕಣ್ಣಿನ ಹೊಂದಾಣಿಕೆ ಸರಿಯಾಗುವುದಿಲ್ಲ. ಎರಡನೇದು, ಕಣ್ಣಿನ ಮಸೂರ ತನ್ನ ಸ್ಥಿತಿಸ್ಥಾಪಕ ಗುಣವನ್ನು ಅದು ಕಳೆದುಕೊಳ್ತೈತಿ, ಅದರಿಂದ ಕಣ್ಣು ಸರಿಯಾಗಿ ವಸ್ತುಗಳನ್ನು ನೋಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇದು ವಯಸ್ಸಾದಂತೆ ಸಾಮಾನ್ಯವಾಗಿ ಬರುವಂಥ ಪ್ರೆಸ್ಬಯೋಫಿಯಾ ಅನ್ನುವಂಥ ಇನ್ನು ಕೆಲವರಲ್ಲಿ ಈ ಎರಡು ಸಮೀಪ ದೃಷ್ಟಿ ಮತ್ತು ದೂರದೃಷ್ಟಿ ಎರಡನ್ನೂ ಸಹ ಕಾಣಿಸ್ಕೊತವೆ. ಇದನ್ನು ದ್ವಿಸಂಗಮ ದೂರ ಮಸೂರಗಳ ಮೂಲಕ ಸರಿಪಡಿಸಬಹುದು. ಒಂದು ಕನ್ನಡಕವನ್ನು ನಾವು ಪಕ್ಕದಲ್ಲಿ ನೋಡ್ತಿದ್ದೀವಿ. ಇಲ್ಲಿ ಮೇಲ್ಭಾಗದಲ್ಲಿ ನಾವು ಸಮೀಪ ದೃಷ್ಟಿಯನ್ನು ಸರಿ ಮಾಡಿದರೆ ಕೆಳಭಾಗದಲ್ಲಿ ದೂರದೃಷ್ಟಿಯನ್ನು ಸರಿ ಮಾಡಲಿಕ್ಕೆ ಸಹಾಯ ಮಾಡ್ತದ ಅಂತ.
ಸೊ ಇವತ್ತಿನ ದಿನಗಳಲ್ಲಿ ಲೇಟೆಸ್ಟ್ ಟ್ರೀಟ್ಮೆಂಟ್ಗಳು ಬರ್ತಾ ಇದ್ದಾವೆ. ಕಾಂಟ್ಯಾಕ್ಟ್ ಲೆನ್ಸ್ಗಳ ಮೂಲಕ ಅಥವಾ ಶಸ್ತ್ರಚಿಕಿತ್ಸೆಯ ಮೂಲಕ ಕಣ್ಣಿನ ಎಲ್ಲ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಬೋದು.